Akashvani Mangalore. ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸುತ್ತಾರೆ H ಯಜ್ಞೇಶ್, ವ್ಯಾಖ್ಯಾನಕಾರರು ಸರ್ಪಂಗಳ ಈಶ್ವರ ಭಟ್. ಇದೀಗ ಕೇಳಿ ಕಾವ್ಯಯಾನದ ಆರನೇ ಹೆಜ್ಜೆ.
ಅರಸ ರೋಮಪಾದ ಕಳುಹಿಸಿದಂತಹ ಗಣಿಕಾಸ್ತ್ರೀಯರು ಋಷ್ಯಶೃಂಗನ ತಪೋವನವನ್ನು ಸೇರಿಕೊಂಡಿದ್ದಾರೆ. ಅವಲೋಕಿಸ್ತಾ ಇದ್ದಾರೆ ಆ ತಪೋವನ ಹೇಗಿದೆ ಎನ್ನುವ ಹಾಗೆ. ಎಲ್ಲಿ ನೋಡಿದರೂ ಮಂಗಳಮಯವಾದಂತಹ ದೃಶ್ಯವೇ ಅಲ್ಲಿ ಕಾಣ್ತಾ ಇರುವಂತಹದ್ದು. ಹಾಗಾದ್ರಿಂದ ಅಲ್ಲಿ ಹೋದವರಿಗೂ ಅದನ್ನು ನೋಡಿದವರ ಮನಸ್ಸಿನಲ್ಲಿಯೂ ಒಂದು ವಿಧವಾದ ಮಂಗಲಮಯವಾದ ಭಾವನೆಯೇ ಉಂಟಾಗುತ್ತದೆ, ನಾವು ಅದರ ಜೊತೆಗೆ ಸೇರಿ ಹೋಗುತ್ತಾ ಇದ್ದೇವೋ ಎನ್ನುವ ಹಾಗೆ. ಅದಕ್ಕೇ ನಿದರ್ಶನವಾಗಿ ಕವಿ ಹೇಳ್ತಾನೆ,
ಸಾರ ಸುಕೃತದ ಫಲವನುಂಬ ಘೋರ ಋಷಿಗಳ ಕಂಡು ರಂಭಾನಾರಿ ಕುಂಡಿಕೆ ದಂಡ ವರ್ಣಛತ್ರಗಳ ಧರಿಸಿ ನಾರ ಸೀರೆಯನುಟ್ಟು ಸಲಿಲಾಗಾರವನು ಕೈಕೊಂಡು ತಪದಲ್ಲಿ ಮೂರು ಕಾಲದ ಗುಣಕ್ಕೆ ಸೆಡೆಯದೆ ವನದೊಳ್ ಒಪ್ಪಿದಳು.
ತಪೋವೆತ್ತರಾದಂತಹ ಮುನಿಗಳು ಅಲ್ಲಿ ತಪಸ್ಸಿನಲ್ಲಿ ಮುಳುಗಿದ್ದಾರೆ. ಆ ತಪಸ್ಸಿನ ಪುಣ್ಯ ಫಲವನ್ನು ಅನುಭವಿಸ್ತಾ ಇದ್ದಾರೆ. ಅದನ್ನು ನೋಡಿದಾಗ ಅಲ್ಲಿರುವಂತಹ ರಂಭಾನಾರಿಗೂ ತಾನೂ ಆ ರೀತಿಯಲ್ಲಿ ತಪಸ್ಸಿನಲ್ಲಿ ತೊಡಗಬೇಕು ಅಂತ ಅನ್ನಿಸಿತಂತೆ. ಏನು, ರಂಭಾನಾರಿಗೆ ಹಾಗನಿಸಿತೆ? ಹಾಗಾದರೆ ಇಲ್ಲಿ ರಂಭಾನಾರಿ ಅಂದರೆ ನಾವು ಯೋಚನೆ ಮಾಡುವ ಸ್ವರ್ಗಲೋಕದ ರಂಭೆ ಎನ್ನುವ ಅಪ್ಸರಸೆ ಅಲ್ಲ. ಇಲ್ಲಿ ಕವಿ ಬಾಳೆಯ ಗಿಡದ ವರ್ಣನೆಯನ್ನು ಮಾಡ್ತಾನೆ. ಆ ತಪೋವನದಲ್ಲಿರುವ ಬಾಳೆಯ ಗಿಡವೂ ತಾನೂ ಓರ್ವಳು ತಪಸ್ವಿನಿಯ ಹಾಗೆ ತನ್ನನ್ನು ತೋರಿಸಿಕೊಳ್ತಾ ಇದ್ದಾಳಂತೆ. ತಪಸ್ವಿ ಆಗಬೇಕು ಅಂತಾದರೆ ಕಮಂಡಲು ಬೇಕು, ದಂಡ ಬೇಕು, ಛತ್ರ ಬೇಕು. ಬಾಳೆ ಗಿಡದಲ್ಲಿ ಅದೆಲ್ಲ ಉಂಟಲ್ಲ. ಆ ಬಾಳೆ ಗೊನೆಯ ತುದಿಯಲ್ಲಿರುವಂತಹ ಕುಂಡಿಕೆ ಅದುವೇ ಕಮಂಡಲು ಅಲ್ವೇ?
ಶಾಂತರಾದಂತಹ ಆ ಋಷಿಗಳನ್ನು ಕಂಡು ಆ ಬಾಳೆ ಗಿಡವೂ ಕೂಡ ತಾನೂ ಪೂರ್ಣ ಶಾಂತ ಸ್ಥಿತಿಯಲ್ಲಿ ಇದೆ. ಅದರ ಜೊತೆಗೆ ದಂಡ, ಬಾಳೆಯ ದಿಂಡು, ಮೇಲೆ ಛತ್ರದಂತೆ ತೆರೆದುಕೊಂಡಂತಹ ಅದರ ಎಲೆಗಳು, ಆಮೇಲೆ ಉಟ್ಟದ್ದು ಪ್ರತ್ಯೇಕವಾಗಿ ನಾರಿನ ಸೀರೆಯಲ್ಲ, ನಾರೇ ಅದಕ್ಕೆ ಉಡುಗೆಯಾಗಿ ಇರುವಂತಹದ್ದು. ಆಮೇಲೆ ಆ ಬಾಳೆಯ ಗಿಡಕ್ಕೆ ಆಹಾರ ಏನು ಅಂತ ಕೇಳಿದರೆ ಅದಕ್ಕೆ ಯಾವುದೇ ವಿಶೇಷ ಗೊಬ್ಬರ ಏನೂ ಬೇಕಾಗುವುದಿಲ್ಲ, ಬರೀ ಸಲಿಲಾಹಾರ ಮಾತ್ರ. ಹೇಗೆ ತಪಸ್ವಿಗಳು ಜಲಾಹಾರವನ್ನು ಮಾತ್ರ ತೆಗೆದುಕೊಂಡು ತಪಸ್ಸನ್ನು ಆಚರಿಸ್ತಾರೆಯೋ, ಬಾಳೆಗಿಡವು ಕೇವಲ ಸಲಿಲಾಹಾರದಿಂದಲೇ ಬದುಕುತ್ತಾ ಉಂಟು. ಹಾಗೆ ತಪಸ್ಸು ಮಾಡುತ್ತಾ ಮೂರು ಗುಣಕ್ಕೆ ಸೆಡೆಯದೆ. ಯಾವುದದು ಮೂರು ಗುಣ? ಅದು ಕಾಲದ ಮೂರು ಗುಣ. ಒಳ್ಳೆ ಬಿಸಿ, ಆಮೇಲೆ ಚಳಿ, ಮಳೆ, ಯಾವ ಸಮಯದಲ್ಲೂ ಒಂದೇ ರೀತಿಯದಾಗಿ ಸ್ಥಿತಪ್ರಜ್ಞನಾಗಿ ಇರುವಂತಹದ್ದು. ಋಷಿಗಳ ಗುಣವೂ ಅದುವೇ ಸ್ಥಿತಪ್ರಜ್ಞತೆ. ಬಾಳೆ ಗಿಡಕ್ಕೂ ಅದೇ ಸ್ಥಿತಪ್ರಜ್ಞತೆ ಬಂದು ಹೋಗಿದೆ. ಅದು ಬಾಳೆಗಿಡದ ಸ್ವಭಾವ ಅಲ್ಲ, ಈ ಋಷಿಗಳನ್ನು ನೋಡಿ ಅದು ತನ್ನನ್ನು ಆ ರೀತಿಯಲ್ಲಿ ಒಗ್ಗಿಸಿಕೊಂಡಿದೆ. ಏನು ಸುಂದರ ಅದು ವರ್ಣನೆ, ಏನು ಚಂದ, ಏನು ಚಂದ.
ರಾಗಿಯಗ ಕಿನ್ನರರ ಮಿಥುನವನು ಆಗಸದಿ ನೆರೆ ಕಂಡು ಹೂತಿಗ ಪೂಗವನು ಬಿಗಿದಪ್ಪಿ ಕೃತ ಸಿಂಗಾರೆ ಎಂದೆನಿಸಿ ಭೋಗಿಸುತ್ತಿರೆ ವರ್ಣ ಮೂರರ ಯೋಗ ಎಂದೆನೇ ತೋರುತಿರ್ದುದು. ಮಾಗಧೀಲತೆ ಕುಸುಮ ಕೇಸರದಿಂದ ಜನಮನವಾ ಆ ಆಗ ಆ.
ಹೇಗೆ ಬಾಳೆ ಗಿಡದ ವರ್ಣನೆಯನ್ನು ಕಂಡೆವೋ ಹಾಗೆ ಇಲ್ಲಿ ಅಡಿಕೆಯ ಗಿಡವನ್ನು ಮತ್ತು ಅಡಿಕೆ ಆ ಮರಕ್ಕೆ ಸುತ್ತಿಕೊಂಡಂತಹ ಮಾಗಧಿ ಲತೆಯ ಸೌಂದರ್ಯದ ವರ್ಣನೆಯನ್ನು ಮಾಡಿದ್ದಾರೆ. ಗಗನದಲ್ಲಿ ಕಿನ್ನರ ಮಿಥುನ ಕಾಣುತ್ತದೆಯಂತೆ. ಈ ಕಿನ್ನರ ಮಿಥುನ ಇರುವಂತಹದ್ದು ಒಂದು ರಾಶಿಯಲ್ಲಿ, ಅದನ್ನು ಮಿಥುನ ರಾಶಿ ಅಂತ ನಾವು ಕರೆಯುತ್ತೇವೆ. ಅದರಲ್ಲಿ ಒಂದು ಹೆಣ್ಣು, ಒಂದು ಗಂಡು. ಅದನ್ನು ನೋಡಿದಾಗ, ಆ ಮಿಥುನವನ್ನು ಕಂಡಾಗ ಉಳಿದವರಲ್ಲೆಲ್ಲ ಮನಸ್ಸಿನಲ್ಲಿ ಅದೇ ಭಾವ ಉಂಟಾಗುತ್ತದೆ, ಮನ್ಮಥ ಭಾವ. ಆ ಭಾವ ಬಂದು ಹೋಯಿತಂತೆ ಅಡಿಕೆಯ ಮರಕ್ಕೆ ಈ ಕಿನ್ನರ ಮಿಥುನವನ್ನು ಕಂಡು. ಅಡಿಕೆ ಮರ ಅಷ್ಟು ಎತ್ತರವಾಗಿ ಮೇಲಕ್ಕೆ ಹೋಗುತ್ತದೆ, ನೋಡುವುದಕ್ಕೂ ಸುಲಭ. ಯಾವಾಗ ಆ ಕಿನ್ನರ ಮಿಥುನವನ್ನು ಕಂಡಿತೋ ಅಡಿಕೆಯ ಮರ, ಆಗ ಅದರಲ್ಲಿಯೂ ಹೂ ಬಂತಂತೆ. ಅದು ಹೂತ ಪೂಗ ವೃಕ್ಷವಾಯಿತದು. ಹೂ ಬಿಟ್ಟಂತಹ ಅಡಿಕೆಯ ಮರ. ಅಡಿಕೆಯ ಮರದ ಹೂಗನ್ನು ಇದೇ ಈ ಚೈತ್ರ ಮಾಸದಲ್ಲಿ ಬಹಳ ಸುಂದರವಾಗಿ ಕಾಣುತ್ತೇವೆ. ನಾಲ್ಕು ದಿಕ್ಕುಗಳಿಗೆ ನಾಲ್ಕು ಗೊನೆಯ ಹಾಗೆ ಒಳ್ಳೆ ಬಿಳಿಯದಾಗಿ ಅರಳಿದಂತಹ ಸಿಂಗಾರ ಅಂತಲೇ ಪ್ರತ್ಯೇಕವಾಗಿ ಅದನ್ನು ನಾವು ಈ ಆಡು ಭಾಷೆಯಲ್ಲಿ ಕರೆಯುತ್ತೇವೆ. ಹೀಗೆ ಹೂ ಬಿಟ್ಟಂತಹ ಅಡಿಕೆ ಮರಕ್ಕೆ ಮಾಗದಿ ಲತೆ ಸುತ್ತಿಕೊಂಡಿದೆ. ಆ ಮಾಗದಿ ಲತೆಯಲ್ಲೂ ಕೂಡ ಸುಂದರವಾದ ಬಣ್ಣದ ಹೂಗಳು ಬಂದಿದ್ದಾವೆ. ಆ ಹೂಗಳ ಬಣ್ಣ ಬೇರೆ, ಈ ಸಿಂಗಾರದ ಬಣ್ಣ ಬಿಳಿ, ಅಡಿಕೆ ಮರದ ಆ ಬಣ್ಣ ಅದು ಪ್ರತ್ಯೇಕವಾಗಿ ಒಂದು ಕಪ್ಪು ಛಾಯೆ. ಇದರಿಂದಲಾಗಿ ಮೂರು ವರ್ಣಗಳ ಸಂಯೋಗ ಬಹಳ ಸುಂದರವಾಗಿ ಮಾಗದಿ ಲತೆಗೂ ಆ ಕ್ರಮುಕ ವೃಕ್ಷಕ್ಕೂ ಸಂಯೋಗ. ಅದರ ಜೊತೆಯಲ್ಲಿ ಚಿತ್ರಕಾರನ ದೃಷ್ಟಿಯಿಂದ ನೋಡುವುದಾದರೆ ಈ ಮೂರು ವಿವಿಧ ಬಣ್ಣಗಳ ಸಂಯೋಗ ಇದು ಬಹಳ ಸುಂದರವಾಗಿ ಕಾಣ್ತದೆ ಆ ವನ ಪ್ರದೇಶದಲ್ಲಿ ಅಂತ ಹೇಳ್ತಾರೆ.
ಫಲಕೆ ಕಂಟಕವಾದ ಗಜ್ಜುಗ ಕುಲಕ್ಕೆ ಕಂಟಕವಲ್ಲದೆಸೆದಿರೇ ಹೇಗೆ ಹೇಗೆ ತಿಲಕವಾಗಿಯೂ ತಿಲಕವಾಗದು ವಿಗತ ಜೀವರಿಗೆ ಹೇಗೆ ಹೇಗೆ ವಿಲಸದೈರಾವತವದಾಗಿಯೂ ಕುಳಿರಲೈರಾವತವದಲ್ಲ ಎನೇ ದಳಿತ ಬಾಣವು ಬಾಣವಲ್ಲ ಎನೆ ವನದಲ್ಲಿ ಒಪ್ಪಿದುದು. ಓ
ಇಲ್ಲಿ ವಿಶೇಷ ಚಮತ್ಕಾರವನ್ನು ಪ್ರದರ್ಶಿಸಿದ್ದಾರೆ. ಅಂದರೆ ಶಬ್ದಗಳ ಚಮತ್ಕಾರ ಅದು. ಒಂದೇ ಶಬ್ದಕ್ಕಿರುವಂತಹ ಎರಡೆರಡು ಅರ್ಥಗಳನ್ನು ಬಳಸಿಕೊಂಡು ಆ ಮೂಲಕವಾಗಿ ಮಾಡಿದಂತಹ ವರ್ಣನೆ. ಗಜ್ಜುಗ ಎನ್ನುವಂತಹ ಒಂದು ಗಿಡ, ಗಜ್ಜುಗ ಅದು ಕಾಯಿ, ಉರುಟಾದಂಥ ಕಾಯಿ ಅದು, ಅದನ್ನು ಮಕ್ಕಳು ಆಡ್ತಾರೆ. ಆದರೆ ಆ ಕಾಯಿ ಬರುವಂತಹ ಆ ಗಿಡ ಅದು ಮುಳ್ಳಿನಿಂದ ಕೂಡಿರುವಂತಹದ್ದು. ಹಾಗೆಂದು ಈ ಗಜ್ಜುಗದ ಕಾಯಿಯೂ ಕೂಡ ಅದು ತಿನ್ನುವುದಕ್ಕಾಗುವುದಿಲ್ಲ. ಆದ್ರಿಂದ ಫಲಕ್ಕೆ ಕಂಟಕವಾದ ಗಜ್ಜುಗ, ಅದನ್ನು ತಿನ್ನಲಿಕ್ಕೆ ಅದು ಯೋಗ್ಯವಲ್ಲ, ವಿಷವೇ ಅದು, ಅದು ಬೇಡ. ಹಾಗೆ ಅಂತೇಳಿ ಕುಲಕ್ಕೆ ಕಂಟಕವಲ್ಲ. ಅದೇ ಗಜ್ಜುಗದ ಕಾಯಿಯಿಂದ ಮತ್ತೊಂದು ಗಿಡ ಉತ್ಪನ್ನವಾಗುತ್ತದೆ, ವಂಶವೃದ್ಧಿಗೆ ಕಾರಣವಾಗುತ್ತದೆ ಆ ಹಣ್ಣು, ಆದರೆ ತಿನ್ನುವುದಕ್ಕಿಲ್ಲ. ಆದ್ದರಿಂದಲೇ ಫಲಕ್ಕೆ ಕಂಟಕ, ಕುಲಕ್ಕೆ ಕಂಟಕವಲ್ಲ. ಅದೇ ರೀತಿ ಇನ್ನೊಂದು ಮರ, ಅದು ತಿಲಕದ ಮರ ಅಂತ ಕರೆಯುತ್ತೇವೆ. ತಿಲಕವಾಗಿಯೂ ತಿಲಕವಾಗದು, ಅಂದರೆ ಹೆಸರಿಗೆ ಅದು ಕೂಡ ತಿಲಕದ ಮರ, ಹಣೆಯಲ್ಲಿಡುವ ಬೊಟ್ಟಿನ ಹಾಗೆಯೇ ಸಣ್ಣ ಸಣ್ಣ ಕೆಂಪು ಹೂಗಳನ್ನು ಕೊಡುವಂತಹ ಮರ ಅದು ತಿಲಕದ ಮರ. ಹಾಗೆ ಅಂತೇಳಿ ಇನ್ನೊಂದು ತಿಲಕದ ಕೆಲಸ ಇರುವಂತಹದ್ದು ವಿಗತ ಜೀವರಿಗೆ, ಪ್ರಾಣ ಹೋದ ಸಮಯದಲ್ಲಿ ಆವಾಗ ತಿಲ ಸಂಬಂಧವಾದ ಕೆಲಸ ಏನು ನಡೆಯುತ್ತದೆ ತರ್ಪಣಾದಿಗಳನ್ನು ಕೊಡುವುದಕ್ಕೆ, ಅದಕ್ಕೆ ಈ ಹೂ ಯಾವ ಬಳಕೆಗೂ ಬರುವುದಿಲ್ಲ. ಆದ್ದರಿಂದ ಹೆಸರು ತಿಲಕ ಅಂತಲೇ. ಹಾಗೆ ಅಂತೇಳಿ ತಿಲೋದಕ ಕೊಡುವುದಕ್ಕೆ ಬಳಕೆಯಾಗುವ ತಿಲಕ ಇದಲ್ಲ. ಅಂತೆಯೇ ಐರಾವತ ಎನ್ನುವ ಹೆಸರಿನ ಆ ದೊಡ್ಡದಾದ ಮರ ಅದು ಕಾಣುವುದಕ್ಕೆ ಆನೆಯಂತೆಯೇ ಬೆಳೆದು ನಿಂತಿದೆ ಹೊರತು ಹಾಗೆ ಅಂತೇಳಿ ಆನೆಯ ಮೇಲೆ ಸವಾರಿ ಮಾಡೋಣ ಎನ್ನುವುದಕ್ಕೆ ಅದು ಒಗ್ಗುವಂತಹದ್ದಲ್ಲ, ಅದು ಕುಳಿತುಕೊಳ್ಳುವುದಕ್ಕೆ ಹೇಳಿದ ಐರಾವತವಲ್ಲ. ಇನ್ನೊಂದಿದೆ ಬಾಣ, ನಾಗದಂತಿ ವೃಕ್ಷ. ಅದು ನೋಡುವುದಕ್ಕೆ ಚಂದ, ಒಳ್ಳೆ ಹೂಗಳು ಕೂಡ ಬಿಡ್ತಾವೆ. ಹಾಗೆ ಅಂತೇಳಿ ಆ ಸೌಂದರ್ಯವನ್ನು ನೋಡಿ ನಾವು ಆನಂದ ಪಡಬಹುದೇ ಹೊರತು ಅದನ್ನು ಬಾಣವಾಗಿ ಧನುಸ್ಸಿಗೆ ಹೂಡುವುದಕ್ಕೆ ಬರುವುದಿಲ್ಲ. ಹೀಗೆ ಶಬ್ದ ಅದುವೇ, ಅರ್ಥಗಳು ಬೇರೆ ಬೇರೆ. ಅದು ಇಲ್ಲಿ ಧಾರಾಳವಾಗಿ ನೋಡುವವರ ಮನಸ್ಸಿಗೆ ಮುದವನ್ನು ಕೊಡ್ತದೆ. ಅದೇ ರೀತಿ ಮುಂದುವರೆದು ಇನ್ನೊಂದು ವೃಕ್ಷವನ್ನು ವಿಶೇಷವಾಗಿ ವರ್ಣಿಸ್ತಾನೆ.
ರೂಢಿಯೊಳಗುತ್ತಮರು ಮರೆವರೇ ಮಾಡಿದುಪಕಾರವನು. ರೂಢಿಯೊಳಗುತ್ತಮರು ಮರೆವರೆ ಮಾಡಿದುಪಕಾರವನು. ಬಾಲ್ಯದಲ್ಲಿ ಊಡಿದುದಕ್ಕೆ ಶತಗುಣೋತ್ತರದ ಗುಣದ ಅಮೃತ ಜಲವ ಆಗ ನೀಡುತ್ತಿದ್ದವು ಸಲಹಿದಾತಗೆ. ನೋಡು ನೋಡು ಈಗ ಪರದ ಸುಖವನು ಮಾಡುತ್ತಿದ್ದವು ಎನಲ್ಕೆ ಮೆರೆದವು ಫಲಿತ ತೆಂಗುಗಳು ಆಗ ಆ ಆ.
ತೆಂಗಿನ ಮರದ ವಿಶೇಷವಾದ ಗುಣಲಕ್ಷಣಗಳನ್ನು ಹೇಳ್ತಾ ಇದ್ದಾರೆ ಇಲ್ಲಿ. ತೆಂಗನ್ನು ನಾವು ಕಲ್ಪವೃಕ್ಷ ಅಂತ ಕರೆಯುತ್ತೇವೆ. ಉಳಿದ ಎಲ್ಲ ವೃಕ್ಷಗಳು ಒಂದು ರೂಪವಾದರೆ ತೆಂಗು ತಾನು ಪ್ರತ್ಯೇಕವಾದಂತಹ ಸ್ಥಾನವನ್ನು ಪಡೆದುಕೊಂಡಿದೆ. ವರ್ಷ ಇಡೀ ಫಲ ಕೊಡುವಂತಹದ್ದು ಬೇರೆ, ಆದರೆ ಅದಕ್ಕಿಂತ ದೊಡ್ಡದಾದ ವಿಷಯ ಆ ತೆಂಗು ಲೋಕಕ್ಕೆ ಕೊಡುವಂತಹ ಒಂದು ಸಂದೇಶ. ಆ ತೆಂಗನ್ನು ಬೆಳೆಸಬೇಕು ಅಂತಾದರೆ ಅದರ ಬುಡಕ್ಕೆ ನೀರುಣಿಸಬೇಕು. ಧಾರಾಳವಾಗಿ ನಾವು ನೀರುಣಿಸ್ತೇವೆ, ತೆಂಗು ಬೆಳೆದು ದೊಡ್ಡದಾಗುತ್ತದೆ, ಅದರಲ್ಲಿ ಮತ್ತೆ ಕಾಯಿಗಳು ಬಿಡ್ತಾವೆ. ಆ ಕಾಯಿಗಳ ಒಳಗೆ ನೀರು ಯಾರು ತುಂಬಿಸಿದ? ಹಿಂದಿನ ತಲೆಮಾರಿನ ಪ್ರಸಿದ್ಧ ಯಕ್ಷಗಾನ ವಿದ್ವಾಂಸರು ಅವರು ತಮ್ಮ ಅರ್ಥಗಾರಿಕೆಯ ಮಧ್ಯದಲ್ಲಿ ಅದನ್ನು ತರ್ತಾ ಇದ್ರು. ಈ ತೆಂಗಿನಕಾಯಿಯ ಒಳಗೆ ನೀರನ್ನು ತುಂಬಿಸಿದವ ಯಾರು? ಅದು ಭಗವಂತನೇ ಅಲ್ವೇ?
ಹಾಗಾದರೆ ಏನದು, ಯಾವುದಕ್ಕೋಸ್ಕರ? ತಾನು ಏನು ನೀರನ್ನು ಸ್ವೀಕರಿಸಿದ್ದೇನೋ ಈ ಭೂಮಿಯಿಂದ, ನೆಲದಿಂದ, ಅದಕ್ಕೆ ಪ್ರತಿಯಾಗಿ ತಾನೂ ನೀರನ್ನು ಕೊಡಬೇಕು ಎನ್ನುವ ಕಾರಣಕ್ಕೆ ಆ ಕಾಯಿಗಳ ಒಳಗೆಲ್ಲ ನೀರು ತುಂಬಿಕೊಂಡಿದೆಯಂತೆ. ಅಂದರೆ ಮಾಡಿದ ಉಪಕಾರವನ್ನು ಯಾವತ್ತೂ ಮರೆಯಬಾರದು. ವೃಕ್ಷ ರೂಪದಲ್ಲಿರುವ ಅದೂ ಜಡವಾದದ್ದು ತೆಂಗು, ಆದರೆ ಇದನ್ನು ಮರೆಯುವುದಿಲ್ಲ ತನಗೆ ಉಪಕಾರ ಮಾಡಿದವರು ಯಾರು ಎನ್ನುವುದನ್ನು. ಮತ್ತೆ ಚೇತನ ಸ್ವರೂಪರಾದಂತಹ ನಾವು ಮನುಷ್ಯರು ಮರೆತರೆ ಇನ್ನೊಬ್ಬರು ಮಾಡಿದ ಉಪಕಾರವನ್ನು ಹೇಗಾದೀತು? ಅದು ಕೃತಜ್ಞತೆ ಮಾತ್ರ ಅಲ್ಲ, ಅದು ಸತ್ತ ಬದುಕು. ಆದ್ದರಿಂದ ಯಾವತ್ತೂ ಯಾರಾದರೂ ನಮಗೆ ಯಾವುದೇ ಸಂದರ್ಭದಲ್ಲಿ ಉಪಕಾರ ಮಾಡಿದರೂ ಅದನ್ನು ಮರೀಬಾರದು ಎನ್ನುವುದನ್ನು ಸಾರಿ ಹೇಳುವಂತಹ ಕಲ್ಪ ವೃಕ್ಷ ಕಾಣ್ತಾ ಉಂಟು. ಇಹಕ್ಕೂ ಪರಕ್ಕೂ ಸುಖಕ್ಕೆ ತಾನೇ ಆದರ್ಶ ಎನ್ನುವಂತಹ ರೀತಿಯಲ್ಲಿ.
ಕಳಬ ಕಂಠೀರವ ಶುನೌತುಗಳ್ ಇಲಿ ಬಿಡಾಲತರಕ್ಷು ಪಶು ಮೃಗ ಬಿಲಜಯನ ವರ್ಷಾಬು ನಕಲ ಭುಜಂಗ ಜಾತಿಗಳು ಕುಲದ ವೈರವ ಮರೆದು ಬೆರಸಿಗವು ಅಲಗು ಮಗಿಮನು ಋಷ್ಯಶೃಂಗನ ಬಲದಲ್ಲಿ ಎಡದಲ್ಲಿ ತಿರುಗುತಿಪ್ಪವು ಲೀಲೆಮಿಗೆ ನಲಿದು ತಿರುಗುತಿಬ್ಬವು.
ಇನ್ನಲ್ಲಿರುವಂತಹ ಮೃಗ ಪಕ್ಷಿಗಳು, ಅವುಗಳ ಸ್ವಭಾವ ಬೇರೆ ಕಡೆಗಳಲ್ಲಿ ಕಾಣುವ ಹಾಗೆ ಅಲ್ವೇ ಅಲ್ಲ. ಕಾಡಿನಲ್ಲಿರುವಂತಹ ಮೃಗಗಳಲ್ಲಿ ಪರಸ್ಪರ ವಿರೋಧವನ್ನು ನಾವು ಕಾಣ್ತೇವೆ. ಅದನ್ನು ಸಹಜ ವೈರ ಇಲ್ಲ ಜಾತಿ ವೈರ, ಕುಲವಿರೋಧ ಹೀಗೆಲ್ಲ ಕರೆಯುತ್ತಾರೆ. ಹಾವು ಮತ್ತು ಮುಂಗುಸಿ, ಅದೇ ರೀತಿಯದಾಗಿ ಆನೆ ಮತ್ತು ಸಿಂಹ, ಹುಲಿ ಮತ್ತು ಜಿಂಕೆ ಅಥವಾ ಹುಲಿ ಇನ್ನೊಂದು ಹಸು, ಇವುಗಳೆಲ್ಲ ಪರಸ್ಪರ ವಿರೋಧವುಳ್ಳಂತಹ ಪ್ರಾಣಿಗಳು. ತಿನ್ನುವುದಕ್ಕೋಸ್ಕರ ಕಾಯ್ತಾ ಇರ್ತದೆ ಹಸುವೊಂದನ್ನು ಹುಲಿ, ಇಲ್ಲ ಮೃಗವೊಂದನ್ನು ತಿನ್ನುವುದಕ್ಕೆ. ಆದರೆ ಅಂತಹ ದೃಶ್ಯವನ್ನು ಈ ವನಪ್ರದೇಶದಲ್ಲಿ ಕಾಣುವುದಕ್ಕೆ ಸಾಧ್ಯ ಇಲ್ಲ. ಅವೆಲ್ಲ ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ಸುತ್ತಾಡ್ತಾ ಇರ್ತಾವಂತೆ. ಆನೆಯೂ ಸಿಂಹವೂ ಒಟ್ಟಿಗೆ ಸುತ್ತಾಡ್ತಾ ಇದ್ದಾವೆ. ಇಲಿ ಮತ್ತು ಬೆಕ್ಕು ಪರಸ್ಪರ ಹತ್ತಿರದಲ್ಲೇ ಕುಳಿತುಕೊಂಡಿದ್ದಾವೆ. ಆದರೆ ಬೆಕ್ಕು ಇಲಿಯ ಮೇಲೆ ಯಾವುದೇ ಆಕ್ರಮಣವನ್ನು ಮಾಡುವ ಯೋಚನೆಯಲ್ಲೇ ಇದ್ದ ಹಾಗಿಲ್ಲ. ಒಬ್ಬರೊಬ್ಬರು ಸ್ನೇಹದಿಂದ ಜಾತಿ ವೈರವನ್ನು ಮರೆತು ವನಪ್ರದೇಶದಲ್ಲಿ ಮಾತ್ರ ಸುತ್ತಾಡ್ತಾ ಇರುವುದಲ್ಲ, ಆ ವನದಲ್ಲಿರುವ ಮುಖ್ಯನಾದಂತಹ ಮುನಿವರೇಣ್ಯ ಋಷ್ಯಶೃಂಗ ಮಹರ್ಷಿ ಅವನ ಬಳಿಗೆ ಬಂದು ಅವನ ಸುತ್ತ ಮುತ್ತ ತಿರುಗಾಡ್ತಾ ಇರ್ತವೆ.
ಈ ಜಿಂಕೆ ಇತ್ಯಾದಿಗಳು ಋಷಿಮುನಿಗಳ ಜೊತೆಗೆ ಆಟವಾಡ್ತಾವಂತೆ, ಬಹಳ ಸ್ನೇಹವನ್ನು ತೋರಿಸ್ತಾವೆ. ಆದರೆ ಆನೆ, ಸಿಂಹ, ಹುಲಿ, ಕರಡಿಯಂತಹ ಪ್ರಾಣಿಗಳು ಕೂಡ ಈ ಋಷ್ಯಶೃಂಗನ ನಾಲ್ಕೂ ಸುತ್ತುಗಳಲ್ಲಿ ಆ ಬೇಕಾದ ಹಾಗೆ ಓಡಾಡ್ತಾ ಇದ್ದಾವೆ. ಅವುಗಳಿಗೂ ಆನಂದ, ಅವುಗಳ ಮನಸ್ಸೂ ಪಾವನವಾಗಿದೆ. ಹೀಗೆ ಜಡ ಚೇತನ ಎರಡೂ ಒಂದಾಗಿ ಅಲ್ಲಿ ಪಾವನವತೆಯನ್ನೇ ಪ್ರದರ್ಶಿಸ್ತಾ ಇದ್ದರೆ ಅಂತಹ ಸ್ಥಳಕ್ಕೆ ಹೋಗಿದ್ದಾರಲ್ಲ ಈ ಮಧುಬಾಲೆಯರು, ಮನಸ್ಸಿನಲ್ಲಿ ಅವನನ್ನು ಸೆಳೆಯುವ ಆಸೆಯನ್ನಿಟ್ಟುಕೊಂಡು ಹೋದವರಲ್ವೇ.
ಇಂತೋ ಮೆರೆವ ತಪೋವನಾಂತದಿ ಕಂತು ದೇವತೆಯರುಗಳೈದಿದರು ಎಂತೂ ಪಡೆವೆವು ಮುನಿಯ ಚಿತ್ತವನೂ ಎನ್ನುತ್ತ ಸ್ವಾಂತದಲ್ಲಿ ಚಿಂತಿಸುತ್ತ ದೈವಜ್ಞರೊಲವು ಯಮಗೆಂತುಟೋ ಪರ್ಯಂಕವೋ ಜೀವಾಂತವೋ ಹರಿ ಬಲ್ಲನೂ ಎನ್ನುತ್ತಲೇ ಹೊದ್ದಿದರು ಹೊರೆಯ ಆಗ.
ಅವರನ್ನೆಲ್ಲ ಕಂತು ದೇವತೆಯರು ಅಂತ ಹೇಳಿದ್ದಾರೆ ಇಲ್ಲಿ. ಯಥಾರ್ಥಕ್ಕೂ ಹೌದು, ನೋಡುವಾಗ ಮನ್ಮಥನ ಪಟ್ಟದ ರಸಿಯರ ಹಾಗೆ ಕಾಣ್ತಾರೆ ಮಧುಬಾಲೆಯರು. ನೋಡುವಾಗಲೇ ಅವರಿಗೆ ಹಿಂಜರಿಕೆ ಬಂತು ಅಲ್ಲಿರುವಂತಹ ದೃಶ್ಯವನ್ನು ಕಂಡಾಗ. ಆ ತಪೋವನಾಂತಕ್ಕೆ ಅದರ ಒಳಗೇ ಬಂದು ಸೇರಿಕೊಂಡಿದ್ದಾರೆ. ಆ ತಪೋವನದ ಒಳಗೆ ಬರುವುದಕ್ಕೆ ಕಷ್ಟವಾಯಿತವರಿಗೆ. ಆದರೆ ಅಷ್ಟೇ ಬಂದರೆ ಸಾಲದು, ಅವರಿಗೆ ಆ ಮಹರ್ಷಿಯ ಒಳಗೂ ಸೇರಿಕೊಳ್ಬೇಕು, ತಪಸ್ವಿಯ ಒಳಗೂ ಕೂಡ ಸೇರಿಕೊಳ್ಬೇಕು. ಅದು ಮಾತ್ರ ಅವರಿಗೀಗ ಭರವಸೆ ಇಲ್ಲ. ಬರುವಾಗ ಉತ್ಸಾಹದಿಂದಲೇ ಬಂದಿದ್ದಾರೆ. ಈ ದೃಶ್ಯವನ್ನೆಲ್ಲ ಕಂಡಾಗ ಎಂತು ಪಡೆವೆವು, ಎಂತು ಪಡೆವೆವು ಋಷಿಯ ಚಿತ್ತವನು ಎನ್ನುವ ಹಾಗೆ ಅವರೇ ಮನಸ್ಸಿನಲ್ಲಿ ಯೋಚನೆಗಿಟ್ಟುಕೊಂಡಿದ್ದಾರೆ. ಆದೀತಪ್ಪ, ಋಷಿಯ ಚಿತ್ತ ಪಡೀಲಿಕ್ಕಾಗಲಿಲ್ಲ ಅಂತಾದರೆ ಹಿಂದೆ ಹೋಗಿ ಹಾಗೆ ಹೇಳಿದರಾಯಿತು. ಆದರೆ ಹಿಂದೆ ಹೋಗುವುದಕ್ಕಾದರೂ ನಾವು ಉಳಿಯುತ್ತೇವೋ? ಇದು ಅವರ ಮನಸ್ಸಿನಲ್ಲಿರುವಂತಹ ಪ್ರಶ್ನೆ. ಹೌದಪ್ಪ, ನಮ್ಮ ಬಲೆಗೆ ಅವ ಸಿಕ್ಕಿಬಿದ್ದ ಅಂತಾದರೆ ನಾವವನನ್ನು ಸೇರಿಕೊಳ್ಳುವುದಕ್ಕಾಗುತ್ತದೆ, ಅವನ ಜೊತೆಗಿರಬಹುದು. ಬೀಳಲಿಲ್ಲ ಅಂತಾದರೆ ನಮ್ಮ ಮೇಲೆ ಅವ ಬಲೆಯನ್ನು ಬೀಸಿದರೆ ನಾವವನ ಕೈಗೆ ಸಿಗುವುದು ಮಾತ್ರ ಅಲ್ಲ, ನಾವು ಉಳಿಯುವುದೇ ಇಲ್ಲ. ಅದನ್ನೇ ಪರ್ಯಂಕವೋ ಜೀವಾಂತವೋ. ಅವ ಸಿಕ್ಕಿದ ಅಂತಾದರೆ ಅವನ ಪರ್ಯಂಕ ನಮಗೆ, ಅದಿಲ್ಲದಿದ್ರೆ ಮತ್ತೆ ಈ ಲೋಕದಲ್ಲಿಯೂ ಸ್ಥಳ ಇಲ್ಲ. ಯಾಕಂದ್ರೆ ಮತ್ತೆ ಜೀವಾಂತವೇ. ಅವ ಕೆರಳಿದ ಕಣ್ಣುಗಳಿಂದ ನಮ್ಮ ಮೇಲೆ ದೃಷ್ಟಿಪಾತವನ್ನು ಮಾಡಿದರೆ ಸಾಕು, ಆ ಕ್ಷಣಕ್ಕೆ ನಾವೆಲ್ಲ ಭಸ್ಮವಾಗಿ ಹೋಗುತ್ತೇವೆ. ಏನಾದೀತೋ ಗೊತ್ತಿಲ್ಲ, ಮತ್ತೆ ಯಾರಿಗೆ ಗೊತ್ತು? ಅದಾ ಭಗವಂತನಿಗೇ ಗೊತ್ತು. ನಮ್ಮ ಅರಸ ಹೇಳಿದ್ದಾನೆ ಅಂತ ನಾವು ನಿಷ್ಠೆಯಿಂದ ಬಂದಿದ್ದೇವೆ. ಆದ್ರಿಂದ ಆದ ಹಾಗಾಗಲಿ, ದೇವರು ಇಟ್ಟ ಹಾಗಾಗಲಿ, ನಾವು ಬಂದ ಕೆಲಸಕ್ಕೆ ಮುಂದುವರಿಯೋಣ ಅಂತ ಮುಂದೆ ಮುಂದೆ ಹೆಜ್ಜೆ ಹಾಕುತ್ತಾ ಆ ಮಹರ್ಷಿಯ ಬಳಿಗೆ ಹೋಗುವಂತಹ ಯತ್ನದಲ್ಲಿ ತೊಡಗಿದ್ದಾರೆ.
ಇದುವರೆಗೆ ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನ ಕೇಳಿದಿರಿ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸಿದ್ದವರು H ಯಜ್ಞೇಶ್, ವ್ಯಾಖ್ಯಾನಕಾರರು ಸರ್ಪಂಗಳ ಈಶ್ವರ ಭಟ್, ನಿರ್ಮಾಣ ಸಹಾಯ ಗೀತಾ ಉದಯ ಭಟ್, ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.